ಆ ಸೃಷ್ಟಿಕರ್ತನಾಗಿರ್ತಕ್ಕಂಥ ಅಲ್ಲನು ನಮ್ಮೆಲ್ಲರಿಗೆ ಇವತ್ತು ಈ ಒಂದು ಕೆಲಸ ಮಾಡ್ತಕ್ಕಂಥ ಶಕ್ತಿ ಏನು ದಯಪಾಲಿಸಿದ್ದಾನೆ. ನಿಜವಾಗ್ಲೂ ನಾನು ತಮ್ಮೆಲ್ಲರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ ಒಬ್ಬನಿಂದ ಮಾಡ್ತಕ್ಕಂಥ ಕೆಲಸ ಅಲ್ಲ. ಇವತ್ತು ತಾವೆಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥ ಮೆಹಬೂಬ್ ನಗರಿನ ಎಲ್ಲ ಯುವಕರು, ಹಿರಿಯರು ಒಗ್ಗಟ್ಟಿನಿಂದ ಇವತ್ತು ಅಲ್ಲನ ಯಾರ್ದು ಮನಿದ ಕೆಲಸ ಅಲ್ಲ, ಅಲ್ಲನ ಮನಿದ ಕೆಲಸ. ಆ ಕೆಲಸದಲ್ಲಿ ನಾವು 1 ರೂಪಾಯಿನೂ ತಿಂದ್ರೆ ಅದು ಹುಳ ಬಿದ್ದು ಸಾಯ್ತಾರ ಅಂತಕ್ಕಂಥ ಮಾತು ನಾವು ಕೇಳ್ತೀವಿ. ಆದ್ರೆ ಮನಸ್ಸು ಸ್ವಚ್ಛಿದ್ದಾಗ ಆ ಪರಮಾತ್ಮನು ಕೂಡ ನಮ್ಮ ಕೆಲಸಗಳನ್ನು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತ ಕೆಲಸ ಇವತ್ತು ನಿಮ್ಮ ಮೆಹಬೂಬ್ ನಗರದಲ್ಲಿ ಮಾಡಿ ತೋರಿಸಿದ್ರಿ. ನಿಜವಾಗ್ಲೂ ನಾನು ಇಲ್ಲಿ ಬಂದು ನೋಡಿದ ತಕ್ಷಣನೇ ನಾನು ಬಹಳ ಖುಷಿ ಆಯ್ತು. ಯಾಕಂದ್ರೆ ಸುಂದರವಾದ ಅರಬ್ಬಿ ಶಾಲೆ ಮತ್ತೆ ವಜುಖಾನ, ತಾರಖಾನ ನೋಡಿ ನಮ್ಗೆ ಬಹಳ ಖುಷಿ ಆಯ್ತು. ಅದಕ್ಕೆ ಮುಂದಿನ ದಿನಗಳಲ್ಲಿ ಕೊಪ್ಪಳದ ಇನ್ನೂ ಅನೇಕ ಕೆಲಸಗಳು ಈ ವಾರ್ಡಿನಲ್ಲಿ ಇದೆ. ಮೊನ್ನೆ ನಿನ್ನೆಲ್ಲ ಮೊನ್ನೆ 3 ದಿನದ ಹಿಂದ್ಗಡೆ ನಾನು ಮೆಹಬೂಬ್ ಅರ್ಗಂಜಿ ಅವರು ಸತತವಾಗಿ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಾವು ಅಧ್ಯಕ್ಷ ಆದ ನಂತರ ಕೊಪ್ಪಳ ಇವತ್ತು ನಗರಸಭೆಯಲ್ಲಿ ಅನುದಾನದ ಕೊರತೆ ಇದೆ. ಅನುದಾನದ ಕೊರತೆ ಇರಲಾರ್ದ ಅನೇಕ ಕೆಲಸಗಳನ್ನು ಮಾಡಲಿಕ್ಕೆ ಆಗಿಲ್ಲ. ಆದರೂ ಕೂಡ ಈಗ ಬಿಜೆಡ್ ಜಮೀರ್ ಅಹಮದ್ ಅವರು ಮೊನ್ನೆ ನಾವು ಬೆಂಗಳೂರು ಹೋದಾಗ 10 ಕೋಟಿ ಅನುದಾನವನ್ನು ಕೊಪ್ಪಳ ನಗರದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು, ಮುಸ್ಲಿಂ ಸಮಾಜದವರು ಎಲ್ಲಿ ಹೆಚ್ಚಿದ್ದಾರೆ, ಅಲ್ಲಿ ಎಲ್ಲಿ ರಸ್ತೆಗಳನ್ನು ಕೆಟ್ಟಿದ್ದಾವೆ, ಆ ರಸ್ತೆಗಳನ್ನು ಮಾಡಲಿಕ್ಕೆ ಈಗಾಗಲೇ ನನಗೆ ಅನುದಾನವನ್ನು ಕೂಡ ಮಂಜೂರಿ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹೆಗ್ಡೆ ಅವರು ಕೂಡ ತಮ್ಮ HKDB ಅನುದಾನದಲ್ಲಿ ಪ್ರತಿ ವಾರ್ಡಿಗೆ 25 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಇವತ್ತು ಹಾಕ್ತಾ ಇದ್ದಾರೆ. ಅದರಲ್ಲಿ ಮೊದಲನೇ ಆದ್ಯತೆಯಾಗಿ ನಿನ್ನೆ ತಾನೇ ನಾನು ಮೆಹಬೂಬ್, ನಿನ್ನೆಲ್ಲ ಮೊನ್ನೆ 3 ದಿವಸದ ಹಿಂದ್ಗಡೆ ಮೆಹಬೂಬ್ ಅರ್ಗಂಜಿ ನಾವು ಕೂಡ ಇಲ್ಲ, ನಾವು ಏನಾರು ಮಾಡಿ ಆ ರಸ್ತೆಗಳನ್ನು ನಾವು ಇರುವವರೆಗೆ ಅವೆಲ್ಲವನ್ನು ಪೂರ್ತಿಗೊಳಿಸಬೇಕಂತಕ್ಕಂಥ ಪ್ರಯತ್ನವನ್ನು ಕೂಡ ಅವರು ಸತತವಾಗಿ ಮಾಡ್ತಾ ಇದ್ದಾರೆ. ನನ್ನ ಜೊತೆಗಿದ್ದಾರೆ. ನಾನು ಕೂಡ ಅವರಿಗೆ ವಾಗ್ದಾನವನ್ನು ಮಾಡಿದ್ದೀನಿ. ಆ ಸೃಷ್ಟಿಕರ್ತನ ಆಶೀರ್ವಾದ ಇದ್ರೆ ನಾವು ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತು ಮೆಹಬೂಬ್ ಅವರಿಗೆ ನಾನು ಹೇಳಿದ್ದೀನಿ. ಆಮೇಲೆ ಇವತ್ತಿನೂ ಕೂಡ ನಾನು ಹೇಳ್ತೀನಿ, ಕೆಲವು ಅನೇಕ ಸಮಸ್ಯೆದ ಒಂದು ಬೇಡಿಕೆಗಳನ್ನು ಕೊಟ್ಟಿದ್ದೇನೆ. ಈಗ ಈ ಓಣಿ ಬೆಳೀತಾ ಇದೆ, ಇಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ನಮ್ಮ ಸಮಾಜದ ಜನ ಹೆಚ್ಚಿನ ರೀತಿಯಲ್ಲಿ ಇದ್ದಾರೆ. ಅದಕ್ಕ ಇವತ್ತು ನಾವು ಆ ಮಸೀದಿಯನ್ನು ಎಕ್ಸ್ಟೆನ್ಷನ್ ಮಾಡಲಿಕ್ಕಾಗಿ ಇನ್ನು ದೊಡ್ಡದಾಗಿ ಮಾಡಬೇಕಾಗಿದೆ. ಆ ಮಸೀದಿ ಸಲುವಾಗಿನೂ ಕೂಡ ತಾವು ಎಸ್ಟಿಮೇಷನ್ ಮಾಡಿಕೊಟ್ರ ಅದಕ್ಕೂ ಕೂಡ ನಾವು ಅನುದಾನ ಹಾಕೊಂಡು ಕೊಡ್ತೀನಿ ಅಂತಕ್ಕಂಥ ಮಾತು ಇವತ್ತು ಹೇಳ್ತಾ ಇದ್ದೀನಿ. ಯಾಕಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ, ಕೊಪ್ಪಳ ಕ್ಷೇತ್ರದಲ್ಲಿ ಸುಮಾರು ಒಂದು ವರ್ಷದಲ್ಲಿ ಒಕ್ಕೋಡಿನ 2 ಕೋಟಿ ಅನುದಾನ ಬಂದೈತಿ. 2 ಕೋಟಿಯಲ್ಲಿ ಇವತ್ತು ಬರೇ ನಾವು ಇವು ಉಪಯೋಗ ಮಾಡಿರ್ತಕ್ಕಂಥದ್ದು ಬರೇ 50 ಲಕ್ಷ ಮಾತ್ರ. ಅವ್ರಿಗೆ ಯಾರಿಗೆ ಅಂದ್ರ ಇವತ್ತು ಮಹಬೂಬ್ ನಗರ ಇವತ್ತು ಆ ಅನುದಾನ ರಿಲೀಸ್ ಆದ್ಮೇಲೆ ಅದಕ್ಕೆ ಏನ್ ದಾಖಲಾತಿಗಳು ಬೇಕು, ಆ ದಾಖಲಾತಿಗಳನ್ನು ಎಲ್ಲ ಕೊಟ್ಟು ಇವತ್ತು ಬೆನ್ನತ್ತಿ ಇವತ್ತು ನನಗೆ 10ರಿಂದ 15 ಸಲ ಭೇಟಿಯಾಗಿದ್ದಾರೆ. ಇನ್ನೂವರೆಗೆ ನಮ್ಮ 5 ಲಕ್ಷ ರೂಪಾಯಿ ಬಂದಿಲ್ಲ.
ಏನ್ ಸರ್ ಆಯ್ತು, ಏನಾರು ಮಾಡಿ ಬಿಡುಗಡೆ ಮಾಡ್ತೀರಿ ಅಂದ್ರು. ಆ ಸಮಸ್ಯೆ ನಮ್ಮ ಈ ಒಂದು ಗುತ್ತಿಗೆದಾರರಿಗೆ ಹೊರೆ ಆಯ್ತು. ನನ್ಗೆ ಇಷ್ಟು ದೊಡ್ಡದು ಮಾಡ್ಲಿಕ್ಕೆ ಆಗಂಗಿಲ್ಲ, ನನ್ನ ಪೇಮೆಂಟ್ ಆಗಿಲ್ಲ ಅಂತ ಅಂದಾಗ ಇವರು ಏನೇನೋ ಮಾಡಿ ಕೆಲಸಗಳನ್ನು ಪ್ರಾರಂಭ ಮಾಡಿದ್ರಿ. ಆ ನಂತರ ಮೊನ್ನೆ ಇವತ್ತಿಗೆ 12 ದಿವಸದ ಹಿಂದ್ಗಡೆ ನಾ ಬೆಂಗಳೂರು ಹೋಗಿದ್ದೆ. ಬೆಂಗಳೂರಿಗೆ ಹೋಗಿ ಒಕ್ಕೊಂಡಲ್ಲಿ ಕುಂತಿ ಆ 5 ಲಕ್ಷ ರೂಪಾಯಿಗಳನ್ನು ಕೂಡ ಇವತ್ತು ಬಹಾದೂರ್ ಬಂಡಿ ಮತ್ತೆ ಈ ಮಸೀದಿ ರೊಕ್ಕ ಹಾಕಿ ಅಲ್ಲಿಂದ ಬೆಂಗಳೂರು ಸದರ್ ಸಾಹೇಬರಿಗೆ ನಾ ಫೋನ್ ಮಾಡಿದೆ ಬೆಂಗಳೂರಿನಿಂದ, ಇಲ್ಲ ಬಂದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾ ಏನ್ ಮಾಡಿದೆ ಅಂತ ಹೇಳಿದ್ರೆ, ಅದಕ್ಕೆ ನಿಮ್ಮ ಅಕೌಂಟಿಗೆ ಹೋಗಿ ನೋಡ್ರಿ, ಆ ರೊಕ್ಕ ಜಮಾ ಆಗಿದೆ ಅಂತಕ್ಕಂಥ ಮಾತು ಹೇಳಿದೆ. ಒಂದು 10 ನಿಮಿಷದಲ್ಲಿ ಇಲ್ಲ ರೊಕ್ಕ ಜಮಾ ಆಗಿದೆ ಅಂತಕ್ಕಂಥ ಮಾತು ಇವರು ಹೇಳಿದ್ರು. ಆದ ಕಾರಣ ಈಗ ಸಮಯ ಇಲ್ಲ. तुम लोग का सबका शुक्रगुजार हो। हम लोग इसी तरह एक होकर हमें मिल्लत का काम करना है, तुम सब एक होकर काम करना चाहिए। आज तुम लोग बुलाकर इफ्तिताह हमारे हाथ से कराकर और इस प्रोग्राम में हमारे को एक हौसला अफजाई किए, आप लोगों का शुक्रगुजार करते हुए मेरे बात को खत्म करता हूँ। अस्सलाम वालेकुम व रहमतुल्लाहि व बरकातहू। व आखिरु दावाना अल्हम्दुलिल्लाहि रब्बिल आलमीन।